ಇದರಲ್ಲಿ ಹಾಲಿವುಡ್, ಬಾಲಿವುಡ್ ಏನಾದ್ರು ಆಕ್ಟರ್ಸ್ ಇದೆ ನಿಮ್ಮ ಸಿನಿಮಾದಲ್ಲಿ? ಸ್ವಲ್ಪ ಸ್ಟಾರ್ ವ್ಯಾಲ್ಯೂ.
ಸ್ಟಾರ್ ವ್ಯಾಲ್ಯೂನ ನಾನು ಯಾವತ್ತು ಕಂಟೆಂಟ್ ವ್ಯಾಲ್ಯೂ ನೋಡೋನು. ಆಮೇಲೆ ನಾನು ಯಾವತ್ತು ಏನೋ ನನ್ನ ಸ್ಕ್ರಿಪ್ಟ್ನ ನಾನು ತುಂಬ ಜಾಸ್ತಿ ಬಿಲೀವ್ ಮಾಡ್ತೀನಿ. ನನಗೆ ಆ್ಯಕ್ಚುಲಿ ತಪ್ಪಲ್ಲ, ನಾನು ಸ್ಟಾರ್ಸ್ಗಳು ಹಾಕೊಂಡು ಪಿಕ್ಚರ್ ಮಾಡೋದು ತಪ್ಪಲ್ಲ, ಸ್ಟಾರ್ಸ್ಗಳನ್ನ ಆ್ಯಡ್ ಮಾಡೋದು ತಪ್ಪಲ್ಲ, it is all plus ಪಾಯಿಂಟೇ. But ನನಗೆ ಮುಂಚೆಯಿಂದ ಏನಂದರೆ, ನಾನು ಮುಂಚೆಯಿಂದನೂ ಕೂಡ ಇವ್ನು ಟೆಕ್ನಿಷಿಯನ್ ಕೂಡ ನಾನು ಆದಷ್ಟು ಹೊಸಬ್ರು ಟ್ರೈ ಮಾಡ್ತೀನಿ. ಯಾಕಂದರೆ ಮ್ಯೂಸಿಕ್ ಡೈರೆಕ್ಟರ್ ಹೊಸಬ್ರು ಇರಲಿ, ಕ್ಯಾಮ್ರಾಮನ್ ಹೊಸಬ್ರು ಇರಲಿ ಅಂತ. ಯಾಕಂದರೆ ಒಂದೇನಂದರೆ ನನ್ನ ಸ್ಟೈಲ್ ಆಫ್ ಸಿನಿಮಾಗೆ ನಾನೇನೋ ಬೇರೆ ಥರ ಯೋಚನೆ ಮಾಡ್ತಿರ್ತೀನಿ, ಆಮೇಲೆ ತುಂಬ ಟೈಮ್ ತೊಗೊತೀನಿ. ಪಾಪ ತುಂಬ ಎಸ್ಟಾಬ್ಲಿಷ್ ಆಗಿರೋರು ದೊಡ್ಡ ಸ್ಟಾರ್ಗಳು ನನ್ನ ಡೇಟ್ಗೆ ಅಕಾಮಿಡೇಟ್ ಮಾಡೋಕ್ಕಾಗಲ್ಲ, ನಾನು ಅವ್ರಿಗೆ ಅಡ್ಜಸ್ಟ್ ಆಗಬೇಕಾಗತ್ತೆ. ಸೊ ಅವ್ರಿಗೆ ಅಡ್ಜಸ್ಟ್ ಆಗಬೇಕು ಅಂದರೆ ನಾನು ಸ್ವಲ್ಪ ಕಾಂಪ್ರಮೈಸ್ ಆಗಬೇಕಾಗತ್ತೆ, ಅಂದರೆ ನನ್ನ ಈ ಉಚಿತನಗಳು ಸ್ವಲ್ಪ ಕಾಂಪ್ರಮೈಸ್ ಆಗಬೇಕಾಗತ್ತೆ. ಸೊ ಅದೊಂದು ಉಚಿತನ, ಇದೊಂದು ಉಚಿತನ. ನನಗೆ ಈ ಉಚಿತನ ತುಂಬ ಇಷ್ಟ. ಸೊ ಇದರಲ್ಲೇ ಆಟ ಆಡ್ಬೇಕು, ಸ್ಕ್ರೀನ್ ಪ್ಲೇಲಿ ಆಟ ಆಡಬೇಕು ಅಂತ ಸ್ವಲ್ಪ ಜಾಸ್ತಿ ಇದು ಮಾಡ್ತೀನಿ ಅಷ್ಟೇ.
ಸರ್, ಈ ಸಿನಿಮಾ ನೀವು ಕೋವಿಡ್ ಬರೋಕ್ಕಿಂತ ಮುಂಚೆನೇ ಬರ್ದಿದ್ರಾ, ಆಮೇಲೆ ಬರ್ದಿದ್ರಾ?
ನಿಜ ಹೇಳ, ಈಗಲೂ ಬರಿತಾ ಇದ್ದೀನಿ ಅದನ್ನು. ನಾಳೆ ಅಲ್ಲಿ ಫೈನಲ್ ಮಿಕ್ಸಿಂಗ್ ಹೋದಾಗ ಅಲ್ಲೊಂದೇನಾರ ಡೈಲಾಗ್ ಏನಾರ ಅದು ಬರೀತೀನಿ.
ಕೋವಿಡ್ಗಿಂತ ಮುಂಚೆ ಯೋಚನೆ ಮಾಡಿದ್ರಾ ಈ ಸ್ಟೋರಿ?
ಅಲ್ಲ, ಅದು ಯಾವಾಗಲೂ ಯೋಚನೆ ಮಾಡ್ತಿರೋದೆ. ಬಟ್ ಏನಂದ್ರೆ ಟೈಮಿಗೆ ಕರೆಕ್ಟಾಗಿ ಅಪ್ಡೇಟ್ ಆಗ್ತಾನೆ ಇರ್ಬೇಕು ನಾವು. ಇವ್ರು ಇನ್ನೊಂದು ಎರಡು ತಿಂಗಳು ಲೇಟ್ ಮಾಡಿದ್ರೆ ಇನ್ನೊಂದು ಎರಡು ಡೈಲಾಗ್ ಚೇಂಜ್ ಆಗುತ್ತೆ. ನಾನು ಹೇಳ್ತಾನೆ ಇರ್ತೀನಿ, ಆ ಟೈಮ್ಗೆ ಏನೇನೋ ರಿಲೆವೆನ್ಸಿ ಆ್ಯಡ್ ಆಗ್ತಾ ಇರುತ್ತೆ, ಅದು ಮಾಡಿ ಮಾಡ್ತಾನೆ ಇರಬೇಕಾಗುತ್ತೆ ಆ್ಯಕ್ಚುಲಿ. ಎಸ್ಪೆಷಲಿ ಈ ಥರ ಸಿನಿಮಾಗಳಿಗೆ. ಇವಾಗ ಒಂದು ವ್ಯಕ್ತಿ ಬಗ್ಗೆ ನೀವೊಂದು ಒಂದು ಕಮರ್ಷಿಯಲ್ ಸಿನಿಮಾ ಅನ್ಕೊಳ್ಳಿ, ಅದರಲ್ಲಿ ಒಂದು ಒಬ್ಬ ಹೀರೋ, ಅವನ ಫ್ಯಾಮಿಲಿ, ಅವನಿಗಾಗುವಂಥ ತೊಂದರೆಗಳು, ಅವನಿಗಾಗುವ ಅವನೊಂದು ಹೋರಾಟ, ಈ ಥರದ್ದು ಮಾಡಿದಾಗ ಅದು ಒಂದು ಕ್ಯಾರೆಕ್ಟರ್ಗೆ ಸೀಮಿತ ಆಗಿರುತ್ತೆ. ಸೊ ಅದನ್ನು ಬಿಟ್ಟು ಹೊರಗೆ ಬಂದಾಗ ಅದು ಅದು ಒಂಥರ ಅದು ಏನಲ್ಲಿ ಸೀಮ್ಲೆಸ್ನೆಸ್, ಅದು ಆ್ಯಕ್ಚುಲಿ ಟೈಮ್ಲೆಸ್ ಆಗಿರುತ್ತೆ ಅದು. ಸೊ ಅದನ್ನು ಮಾಡ್ತಾನೆ ಇರಬೇಕಾಗತ್ತೆ ವರ್ಕ್. It is ಸ್ವಲ್ಪ ಡಿಫಿಕಲ್ಟ್ ಟಾಸ್ಕ್ ಅದು, ಬಟ್ ಮಾಡ್ತಾನೆ ಇರಬೇಕಾಗತ್ತೆ ಅದು.
ಸರ್, ಈಗ ನಿಮ್ಮ ಹಿಂದಿನ ಸಿನಿಮಾಗಳಿಗೆ ಹೋಲಿಕೆ ಮಾಡಿದರೆ ಈ ಸಿನಿಮಾ, ಹಿಂದಿನ ಸಿನಿಮಾಗಳಿಗೆ ಹೋಲಿಕೆ ಮಾಡಿದರೆ ಈ ಸಿನಿಮಾ ಯಾವ ರೀತಿ ಡಿಫರೆಂಟ್ ಆಗಿದೆ ಅಂತೇಳಿ ನೀವು ವಿಶ್ಲೇಷಣೆ ಮಾಡ್ತೀರಿ?
ಯಾರು ಯಾರು ಹಾಂ, ಇದು ಹೆಂಗೆ ಅಂದರೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಯಾಕಂದರೆ ಡಿಫ್ರೆಂಟ್ ಮಾಡಿ ಮಾಡಿ ಹಾಂ ಅದೇ ಉಪೇಂದ್ರ ಸಿನಿಮಾ ಅದೇ ಡಿಫ್ರೆಂಟ್ ಆಗಿರುತ್ತಲ್ಲ, ಅದೇ ಆ ಡಿಫ್ರೆಂಟ್ ನಾರ್ಮಲ್ ಆಗ್ಬಿಡ್ಬಾರ್ದು ಆಮೇಲೆ. ಅದೇ ಏನೋ ಡಿಫ್ರೆಂಟ್ ಆಗಿರೋದೇ ಅವ್ರದ್ದು ನಾರ್ಮಲಿಟಿ ಅನ್ನೋ ಥರ ಆಗಬಾರ್ದು. ಸೊ ಆ ಥರ ಏನಿಲ್ಲ, ಡಿಫ್ರೆಂಟ್ ಅಂತ ಏನಿಲ್ಲ. ಸಿ, ನನಗೆ ಮುಂಚೆಯಿಂದ ಏನು ಅಂದರೆ ಒಂದು ಟೈಟ್ಲ್ ಇಡ್ಬೇಕಾದ್ರೆ ಅಲ್ಲೊಂದು ಕ್ರಿಯೇಟಿವ್ ಒಂದು ಇದಿದೆ ಅಂತ ಒಂದು ಟೈಟ್ಲ್ ಸುಮ್ಮನೆ ಇಡಬಾರ್ದು. ಆ ಟೈಟ್ಲ್ ಒಳಗಡೆ ಯೋಚನೆ ಮಾಡೋಂಥ ಒಂದು ವಿಷಯ ಇಡಬೇಕು. ಒಂದು ಪೋಸ್ಟರ್ ಮಾಡಿದ್ರು ಅದರಲ್ಲೂ ಯೋಚನೆ ಮಾಡೋ ಥರ ಒಂದೇನು ವಿಷಯ ಇಡಬೇಕು. ಒಂದು ಸೀನ್ ಮಾಡಿದ್ರೆ ಅದರಲ್ಲಿ ಒಂದು ಡೈಲಾಗ್ ಹೇಳಿದ್ರೆ ಅದರಲ್ಲಿ ಏನೋ ಒಂದು ಯೋಚನೆ ಮಾಡೋ ಆ ಥರದ್ದು. ಅದು ಹೇಳಿದ್ನಲ್ಲ, ನನ್ನ ಸ್ಟೈಲ್ ಅನ್ಬೋದು ಅಥವಾ ನನ್ನ ವರ್ಕಿಂಗ್ ಪ್ಯಾಟ್ರನ್ ಅನ್ಬೋದು, ಅದೇನು ದೊಡ್ಡ ವಿಶೇಷ ಅಲ್ಲ. ನಾನು ಹೇಳಿದ್ನಲ್ಲ, ಅದು ಒಳಗಡೆ ಒಂದೊಂದು ಕ್ಯಾರೆಕ್ಟರ್ಗಳು ಇರ್ತವೆ ಅಂತ. ಆ ಥರ ನನಗೆ ನನ್ನ ಜೊತೆಲಿ ಒಬ್ರು ಯಾರೋ ಒಬ್ಬರು ಎ ಉಪೇಂದ್ರ ಟೈಮಲ್ಲಿ ಒಬ್ಬರು ಅಸೋಸಿಯೇಟ್ ಡೈರೆಕ್ಟರ್ ಇದ್ರು. ಅವ್ರು ಯಾವಾಗಲೂ ಹೇಳೋರು ನನಗೆ, ನೀನು ಯಾವ ಥರ ಗೊತ್ತೇನೆ, ನೀನು ನಿನ್ನ ನೀನು ಕಟ್ಟಾಕೊಂಡು ಚಾವಟಿ ತಗೊಂಡು ಹೊಡ್ಕಂತಾನೇ ಇರ್ತೀಯ, ನಮ್ಗೆ ನೋಡೋಕ್ಕಾಗಲ್ಲ ಅಂತ.
ನಾನು ಏನಿದು ವಿಚಿತ್ರವಾಗಿ ಹೇಳ್ತಾ ಇದ್ದಾರೆ ಅಂದರೆ ನೀನು ಸ್ಯಾಟಿಸ್ಫೈ ಆಗಲ್ಲ, ಸುಮ್ಮನೆ ಹೊಡ್ಕೊಂತಾನೆ ಇರ್ತೀಯಲ್ಲ ಅಂತ. ಆ ಥರ ಅದೇನೋ ನನಗೆ ಖುಷಿ ಕೊಡುತ್ತೆ ಆ ಥರ ಮಾಡೋದಷ್ಟೇ.
ನೀವು ಪ್ರಜಾಕೀಯದ ಮೂಲಕ ರಾಜಕೀಯ ಪಕ್ಷ ಅದಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟವರು, ಅದು ಯಾವ ಹಂತದಲ್ಲಿದೆ ಈಗ?
ರಾಜಕೀಯಕ್ಕೆ ಎಂಟ್ರಿನೇ ಕೊಟ್ಟಿಲ್ಲ ನಾನು.
ಅಲ್ಲ, ನೀವು ಸ್ವಂತ ಏನೋ ರಾಜಕೀಯ ಅಂತ
ನಾನು ನಿಮ್ಮೆಲ್ರಿಗೂ ಒಂದು ಪಕ್ಷ ಮಾಡಿದೆ ಅಷ್ಟೇ, ಅದು ಯಾರಿಗೂ ಅರ್ಥ ಆಗಿಲ್ಲ.
ಅದು ಯಾವ ಹಂತ ಇದೆ ಅದನ್ನು ಯಾವುದೆಲ್ಲ ಅಂತೀರಿ?
ಉಪೇಂದ್ರ ಪಕ್ಷ ಅನ್ಕೊಂಡು ಸುಮ್ಮನೆ ಕೂತಿಯಾರೆಲ್ಲ. ಆ
ಅದರ ದೃಷ್ಟಿಕೋನ ಹೇಗೆ? ಅದು ಯಾವ ವಿವಿಧ ರಾಜಕೀಯ ಪಕ್ಷಗಳಿಗಿಂತ ಯಾವ ರೀತಿ ಭಿನ್ನವಾಗಿದೆ ನಿಮ್ಮ ಇದು?
ಅಲ್ಲ, ನಾನು ಒಂದೇ ಮಾತು ಹೇಳ್ಬೇಕಾದ್ ನಿಮ್ಗಳ ಪಕ್ಷ
ಹಾ.
ಅಷ್ಟೇ. ನೀವು ವೆಬ್ಸೈಟ್ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಮ ಪಕ್ಷ. ಬಟ್ ಇವತ್ತವರೆಗೂ ನನ್ನ ಪಕ್ಷ ಅನ್ಕೊಂಡೇ ಕೇಳ್ತಾ ಇದ್ದಾರೆ ಎಲ್ಲರೂ, ಸರ್ ನಿಮ್ಮ ಪಕ್ಷ ಏನಾಯ್ತು ಸರ್ ಅಂತ.
ಅದು ಯಾವ್ದು ನಮ್ಮ ಪಕ್ಷ?
ಆ
ಈಗ ಕರಿಮಣಿ ಕರಿಮಣಿ ಮಾಲೀಕ ಎನ್ನುವಂತಹ ಇದು ಆ, ನಿಮ್ಮ ಸಿನಿಮಾದಲ್ಲಿದ್ದ ಅದು ತುಂಬಾ ಎರಡು ದಶಕ ನಂತರ ಹಿಟ್ ಆಯಿತು.
ಹೌದು.
ಆವಾಗ ಒಂದು ಮಾತು ಬಂತು, ಅದು ನಿಮ್ಮ ನಿಮ್ಮ ಏನು ನಿಮ್ಮ ಮತ್ತು ಪ್ರೇಮ ಅವರ ಮಧ್ಯೆ ಇದ್ದಂತಹ ಒಂದು ಆ,
ಅಲ್ಲ ಅಲ್ಲ, ಅದು ಬಿಟ್ಬಿಡಿ, ಅದು ಹದಿನೈದು ವರ್ಷ ಆದ್ಮೇಲೆ ಅರ್ಥ ಆಯ್ತು, ಅದು ವಿಶೇಷ.
ಅಲ್ಲ, ಅದೇ ರೀತಿ ಇಲ್ಲೇನಾದರೂ.
ಇದು ನಿಮ್ಗೆ ಇನ್ನೊಂದು ಇಪ್ಪತ್ತು ವರ್ಷ ಆದ್ಮೇಲೆ ಅರ್ಥ ಆಗತ್ತೆ.
ನೀವು ಕಳೆದ ಎಂಟು ಎಂಟು ಹತ್ತು ವರ್ಷಗಳಲ್ಲಿ ನಿಮ್ಮ ಫಿಲ್ಮ್ ಬರ್ತಾ ಇರಲಿಲ್ಲ. ಈ ಫಿಲ್ಮ್ಗಾಗಿ ಹತ್ತು ವರ್ಷ ತಗೊಂಡ್ರ ಯಾಕಾಗಿ ನಿಮ್ದು ಫಿಲ್ಮ್ ಬರ್ತಾ ಇರಲಿಲ್ಲ?
ಇಲ್ಲ, ಆ ಥರ ಅಲ್ಲ ನೋಡಿ. ಲಾಸ್ಟ್ ಕಬ್ಜಾ ಬಂದು ಟೂ ಇಯರ್ಸ್ ಆಯಿತು, ಅದಕ್ಕೆ ಮುಂಚೆ I love you ಬಂದಿದ್ದು, ಅದೊಂದು one one and half year ಆಯಿತು. ಈಗ ಟೈಮ್ ಟೇಕಿಂಗ್ ಜಾಸ್ತಿ ಆಗ್ಬಿಟ್ಟಿದೆ ಸಿನಿಮಾಗಳು, ಮುಂಚೆ ಥರ ಆಗಲ್ಲ ಇವಾಗ. ಮುಂಚೆ ವರ್ಷಕ್ಕೆ ಎರಡು ಪಿಕ್ಚರ್ ಮೂರು ಪಿಕ್ಚರ್ ಮಾಡ್ತಾ ಇದ್ವಿ, ಇವಾಗ ಹಂಗಿಲ್ಲ ಪರಿಸ್ಥಿತಿ. ಮೇಕಿಂಗ್ ಸ್ಟೈಲು ಬೇರೆ ಆಗ್ಬಿಟ್ಟಿದೆ, ಆಮೇಲೆ ಪೋಸ್ಟ್ ಪ್ರೊಡಕ್ಷನ್ನು ಟೈಮ್ ತೊಗೊಳೋದು ತುಂಬ. ಸೊ ಆ ಥರ ಇರೋದ್ರಿಂದ ಇವಾಗ ನೋಡಿ, ಯಾವುದೇ ಪಿಕ್ಚರ್ಗಳಾಗಲಿ ಯಾವತ್ತು ಮುಹೂರ್ತ ಮಾಡ್ತಾರೆ, ಒಂದೂವರೆ ವರ್ಷ ಬಿಟ್ಟು ರಿಲೀಸ್ಗೆ ಅನೌನ್ಸ್ ಮಾಡಿರ್ತಾರೆ. ಸೊ ಹಂಗಾಗ್ಬಿಟ್ಟಿದೆ ಇವಾಗ ಪ್ಯಾಟ್ರನ್. ಆಮೇಲೆ ಎಸ್ಪೆಷಲಿ ಅವಾಗೆಲ್ಲ ಎಡಿಟಿಂಗ್ ನಿಜವಾಗ್ಲೂ ನಂಬಲ್ಲ ನೀವು, ಅವಾಗ ರೀಲಲ್ಲಿ ಎಡಿಟ್ ಮಾಡ್ತಾ ಇದ್ವಿ ಸ್ಟೀನ್ ಬೆಕ್ ಅಂತ.
ಹೌದು.
ಅದು ಹೆಂಗಂದ್ರೆ ಬುರ್ರ ಅಂತ ಓಡಿಸೋದು, ಅಲ್ಲಿ ಪೆನ್ಸಿಲ್ ಇಟ್ಕೊಂಡು ಮಾರ್ಕ್ ಮಾಡಿ ಕಟ್ ಮಾಡೋದು. ಅದು ಒಂದೊಂದು ಫ್ರೇಮ್ನ ಕಟ್ ಮಾಡಿ ಮತ್ತೆ ತೆಗೆದದನ್ನು ಮತ್ತೆ ಹಿಂಗೆ ಪೇಸ್ಟ್ ಹಾಕಿ ಒಂದು ಇದು ಹೊಡೆದು ಜಾಯಿನ್ ಮಾಡಿ ಮತ್ತೆ ಓಡಿಸಿ ನೋಡೋದು. ಸರಿ ಇಲ್ಲ ಎರಡು ಫ್ರೇಮ್ ಕಟ್ ಮಾಡಿ ನೋಡೋದು, ಮತ್ತೆ ಒಂದು ಫ್ರೇಮ್, ಈ ಥರ ಈ ಥರ ಸಿನಿಮಾಗಳು ಆರು ತಿಂಗಳೇ ಕಾಪಿ ತೆಗಿತಿದ್ವಿ. ಈಗ ಹೆಂಗೆ ಅಂದರೆ ಸುಮ್ಮನೆ ಹಿಂಗಂದ್ರೆ ಹಿಂಗೆಲ್ಲ ಶಾರ್ಟ್ಗಳು ಬಂದು ಕೂತ್ಕೊಳ್ಳುತ್ತೆ, ಹಿಂಗಂದ್ರೆ ಈ ಶಾರ್ಟ್ ಅಲ್ಲೋಗಿ ಕೂತ್ಕೊಳ್ಳುತ್ತೆ, ಎಲ್ಲ ಡಿಜಿಟಲ್ಲು, ಎಲ್ಲ ಟೆಕ್ನಾಲಜಿ, ಕಂಪ್ಯೂಟರ್ ಆಗಿದೆ. ಬಟ್ ಈಗ ನಮ್ಗೆ ಆರು ತಿಂಗಳು ಬೇಕು ಎಡಿಟಿಂಗ್ ಮಾಡೋದಕ್ಕೆ.
ಟೆಕ್ನಾಲಜಿ ಬಂದಿದ್ದು ನಿಮಗೆ ಯೂಸ್ ಆಗ್ತಾ ಇಲ್ಲ.
ಅದೇ ಹೇಳಿದ್ದು, ಒಂದು ರೀತಿ ಪ್ಲಸ್ಸು ಒಂದು ರೀತಿ ಮೈನಸ್. ಅದು ಆ್ಯಕ್ಚುಲಿ ಎ ಐ ಬರ್ತಿರೋ ತುಂಬ ಪ್ಲಸ್ಸು, ಅದೇ ಥರ ಕೆಲವು ಮೈನಸ್ಗಳು ಇದೆ ಅದರಲ್ಲಿ. ಆ ಥರ
ನೀವು ಒಂದ್ ಕಡೆ
ಅಣುಬಾಂಬ್ ಒಂದು ರೀತಿ ಪ್ಲಸ್ಸು, ಒಂದು ರೀತಿ ಮೈನಸ್ಸು.
ಒಂದ್ ಕಡೆ ಇಂಟ್ರೆಸ್ಟ್ ಇಂಟರ್ವ್ಯೂ ಅಲ್ಲಿ ಹೇಳ್ತೀರಾ ಸರ್ ನೀವು, ಆ, ಇವರದು ತ್ರೀ ಸಿಕ್ಸ್ಟಿ ಡಿಗ್ರಿ ಇಮೇಜಸ್ ತಗೊಂಡ್ಬಿಡಿ, ಮುಂದೆ ಸಿನಿಮಾಕ್ಕೆ ಯೂಸ್ ಆಗ್ತಾರೆ.
ಅದು ಆಲ್ರೆಡಿ ತಗೊಂಡ್ಬಿಟ್ಟಿದ್ದಾರೆ ಇವರು.
ಸೊ ಮುಂದೆ ಮುಂದಿನ ದಿನಗಳಲ್ಲಿ ಅಂತ ಸಿನಿಮಾಗಳೇ ಬರ್ ಬರ್ಬೋದು ಅನ್ನೋ ನಿಮ್ಮ ಕಲ್ಪನೆ ಇದೆಯಾ?
ಹಾಂ, ನೆಕ್ಸ್ಟ್ ನನ್ನ ಪ್ರಕಾರ ರೂಮಲ್ಲಿ ಕೂತ್ಕೊಂಡು ಬಾಹುಬಲಿ, ಏನು ಮಯೂರ, ಕೆ ಜಿ ಎಫ್ ಈ ಥರ ಸಿನಿಮಾ ಎಲ್ಲ ರೂಮಲ್ಲಿ ಕೂತ್ಕೊಂಡು ಮಾಡ್ಬಿಡ್ಬೋದು. ಒಬ್ರನ್ನ ಇಟ್ಕೊಂಡ್ಬಿಟ್ಟು ಟೆಕ್ನಿಷಿಯನ್ನ ಎಲ್ಲ ಮಾಡಿ ಒಂದು ನಾಲ್ಕು ದಿನ ಶೂಟಿಂಗ್ ಮಾಡಿಬಿಟ್ರೆ ಸಾಕು. <laughs> ನಿಮಗೆಲ್ಲ ಗೊತ್ತೇ ಇದೆ ಅದೆಲ್ಲ, ನಿಮ್ಮ ಫೀಲ್ಡಲ್ಲೂ ಟೆಕ್ನಾಲಜಿ ಎಲ್ಲ ಅಷ್ಟೊಂದು ಬೆಳೆದ್ಬಿಟ್ಟಿದೆ ಇವಾಗ.
ಸಿನಿಮಾ ಅಪ್ಡೇಟ್ಗಳಿಗಾಗಿ ನೋಡಿ ಬಾಕ್ಸ್ ಆಫೀಸ್.